ಮತ್ತು ರಿವರ್ಸ್ ಕ್ಯಾಮರಾ ಎರಡು ಸಹ ಒಟ್ಟಿಗಿದೆ. ಮತ್ತು USB type A port ಸಿಗುತ್ತೆ. ಕ್ವಿಕ್.
ನಾ 25 ವರ್ಷದಿಂದ ಡ್ರೈವಿಂಗ್ ಫೀಲ್ಡಲ್ಲಿ ಇದ್ದೆ. ಒಂದು 60 ಲೀಟರ್ ಡೀಸೆಲ್ ಜಾಸ್ತಿ ಹೋಗುತ್ತೆ.
ಅಷ್ಟಂತೂ ಪ್ಯಾಸೆಂಜರಿಗೆ ಇದೇ ಕಂಫರ್ಟ್.
ಹೌದೌದು.
ಅಂದ್ರೆ
ಸ್ನಾಕ್ಸ್ ಎಲ್ಲ ಕೊಡ್ತೀವಿ, ವಾಟರ್ ಬಾಟ್ಲ್ ಎಲ್ಲ ಚಲೋ. ಒಂದು ರೆಸ್ಪೆಕ್ಟ್ ಕೊಡ್ಬೇಕು ಯಾರಿಗೆ, ಡ್ರೈವರಿಗೆ ಒಂದು.
ಕರೆಂಟ್ ಆರು ಬಸ್ಸಸ್ ಇದೆ.
ಓಕೆ ಸರ್, ಈಗ ಇದು ARJUNA TRAVELS ಒಂದು ಓನರ್ ಎಲ್ಲಿ ಅವರು ಮತ್ತೆ? ಎಲ್ಲರಿಗೂ ನಮಸ್ಕಾರ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಅರ್ಜುನ್ ಟ್ರಾವೆಲ್ಸ್ ಅವರ ಹೊಸ ನಾನ್ AC sleeper ಬಸ್ಸಿದೊಂದು ವಿಡಿಯೋ ಮಾಡ್ತಾ ಇದ್ದೇವೆ. ಈ ಬಸ್ಸಿದೊಂದು ಸ್ಪೆಷಾಲಿಟಿ ನಾವು ನೋಡೋದಿದ್ರೆ ಅಶೋಕ್ ಲೇಲ್ಯಾಂಡ್ ಚೆಸ್ಸಿ ಮೇಲೆ ಪ್ರಕಾಶ್ ಅವರದ್ದು ವೇಗ ಬಾಡಿ ಬಿಲ್ಡ್ ಆಗಿದೆ. ಅಶೋಕ್ ಲೇಲ್ಯಾಂಡ್ ಚೆಸ್ಸಿ ಬಂದು 13.5 ಮೀಟರ್ ಚೆಸ್ಸಿ ಇದಾಗಿರುತ್ತೆ. ಸೊ ಗಾಡಿದ ರೂಟ್ ಬಗ್ಗೆ ನಾವು ಮಾತಾಡೋದಿದ್ರೆ ಕುಂದಾಪುರದಿಂದ ಹುಣಸೆಮಕ್ಕಿಯಾಗಿ ವಯಾ ಧರ್ಮಸ್ಥಳ ಬೆಂಗಳೂರು ರೀಚ್ ಆಗುತ್ತೆ. ಮುಂದಿನ ಇನ್ಫಾರ್ಮೇಷನ್ ಕೇಳುವ. ಮತ್ತು ಆಫೀಸಿಗೆ ಹೋಗಿ ಇವರದ್ದೊಂದು ಮ್ಯಾನೇಜರ್ ಅಂತ ಹೇಳ್ಬೋದು, ಮಂಜುನಾಥ್ ಹೆಗ್ಡೆ ಸರ್ ಅವರಿದ್ದರು. ಅವ್ರ ಜೊತೆ ಒಂದು ಮಾತಾಡಿ ಗಾಡಿ ಬಗ್ಗೆ ಒಂದು ಮತ್ತು ಇವರ ಟ್ರಾವೆಲ್ಸ್ ಬಗ್ಗೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ತೆಗೆಯುವ. ಗಾಡಿದೊಂದು ಈಗ ಫ್ರಂಟ್ ಪ್ರೊಫೈಲ್ ನೀವು ನೋಡೋದಿದ್ರೆ ಟಾಪ್ ARJUNA TRAVELS ಹೇಳಿ ಬ್ರ್ಯಾಂಡಿಂಗ್ ಇದೆ, ನೋಡ್ಬೋದು ಯಾವ ಥರ ಶೇಪಲ್ಲಿದೆ ಹೇಳಿ. ಕನ್ನಡದಲ್ಲಿ ಸಹ ARJUNA TRAVELS ಹೇಳಿ ಬರ್ತಿದ್ರು, ಇದೆರಡು ದೃಷ್ಟಿಗೆ ಹಾಕಿದ್ರು. ಸೊ ಇದು ಬಂದೊಂದು ಗಾಡಿ ಕಂಪ್ಲೀಟ್ ಲೈಟಿಂಗ್ ಸೆಟಪ್. ಮತ್ತು ಸ್ಟಾರ್ಟಿಂಗಲ್ಲೇ ಹೇಳಿರುವ ಹಾಗೆ ಪ್ರಕಾಶಲ್ಲಿ ಬಿಲ್ಡ್ ಆದಂಥ ಒಂದು ಗಾಡಿ ಇದು. ಇದು ಬಂದು ಗಾಡಿದು ಫ್ರಂಟ್ ಪ್ರೊಫೈಲ್. ಈಗ ಸೈಡ್ ಪ್ರೊಫೈಲ್ ನೋಡುವ. ಸೊ ಇದೀಗ ಬಂದು ಗಾಡಿದೊಂದು ಕಂಪ್ಲೀಟ್ ಸೈಡ್ ಪ್ರೊಫೈಲ್. ಈ ವಿಡಿಯೋದಲ್ಲಿ ನಾವು ನಿಮಗೆ ಯಾವುದೇ ಥರ ಬೂಟ್ ಸ್ಪೇಸ್ ಎಲ್ಲ ಓಪನ್ ಮಾಡಿ ತೋರಿಸೋದಿಲ್ಲ. ಯಾಕೆ ಹೇಳಿದರೆ ಆಲ್ಮೋಸ್ಟ್ ನಮ್ದು ಎಲ್ಲ ವೀಡಿಯೋದಲ್ಲಿ ನಾವು ತೋರಿಸಿತ್ತು ಮತ್ತು ಇದು ಆಲ್ಮೋಸ್ಟ್ ಸಿಮಿಲರ್ ಇತ್ತು. ಹಾಗೆ ತೋರಿಸಿದ್ದನ್ನೇ ತೋರಿಸಿದ್ದು ನಿಮಗೆ ಸಹ ಬೋರ್ ಆಗ್ತಾ ಇರ್ಬೋದು. ಮತ್ತು ಗಾಡಿದು ನಾವು ಸ್ಪೆಷಾಲಿಟಿ ಎಲ್ಲ ನೋಡೋದಿದ್ರೆ ನಮಗೆ ಮಿರರ್ ಪಕ್ಕ ಅಂದರೆ ಕೊಂಬು ಪಕ್ಕ ಒಂದು ಕ್ಯಾಮರಾದ ವ್ಯವಸ್ಥೆ ಇದೆ ಸೇಫ್ಟಿ ಪರ್ಪಸಿಂದ. ಮತ್ತು ಬೇರೆ ನೀವು ನೋಡ್ಬೋದು ಟಿಕೆಟ್ ಬುಕ್ಕಿಂಗಿಗೆ ಇವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಇದೆ, www.arjunabus.com ಹೇಳಿ. ಸೊ ಈಚೆಯಲ್ಲಿ ನಿಮಗೆ serving with pride since 1996. ಮತ್ತು ಇವರದ್ದು ಬ್ರ್ಯಾಂಡಿಂಗ್ ನಿಮಗೆ ಲಾಸ್ಟಲ್ಲಿ ಎಂಡಲ್ಲಿ ARJUNA ಹೇಳಿ ಕೊಟ್ಟಿದ್ರು. ಸೊ ಇದು ಬಂದು ಒಂದು ಗಾಡಿದು ಕಂಪ್ಲೀಟ್ ಒಂದು left side profile. So side ಪ್ರೊಫೈಲೆಲ್ಲ ಮುಗಿಸಿ ಈಗ ಗಾಡಿದು ಬ್ಯಾಕ್ ಪ್ರೊಫೈಲಿಗೆ ನಾವು ಬರೋದಿದ್ರೆ ಟಾಪಲ್ಲಿ ನೀವು ನೋಡ್ಬೋದು ಒಂದು ಗ್ರಾಫಿಕ್ಸ್ ಇದೆ, ಸೇಮ್ ಸೈಡಲ್ಲಿರುವ ಕಾನ್ಸೆಪ್ಟಲ್ಲೇ. ಮತ್ತು ಟಾಪಲ್ಲಿ ನಿಮಗೆ ಕ್ಯಾಮರಾ ಮತ್ತು ರಿವರ್ಸ್ ಕ್ಯಾಮರಾ ಎರಡು ಸಹ ಒಟ್ಟಿಗಿದೆ. ಸ್ಪಾಯ್ಲರ್ ಶೇಪಲ್ಲಿ ಒಂದು ಬ್ಯಾಕ್ ಡಿಸೈನ್ ಇದೆ, ARJUNA TRAVELSಲ್ಲಿ ಬ್ರ್ಯಾಂಡಿಂಗ್. ಮತ್ತು ಇದು ಇವರದ್ದು ಆಫೀಸ್ ಇದೆ, ಲೊಕೇಶನ್ ಎಲ್ಲ ಇದೆ, ಪ್ರಕಾಶ್ ಅವರದ್ದು ಲೋಗೋ. ಮತ್ತು ಲೈಟ್ ಸೆಟಪ್ ನಿಮ್ಗೆ ಕಂಪ್ಲೀಟ್ ಒಂದು LED setup ಇರುತ್ತೆ, ನೋಡ್ಬೋದು ಈ ಥರ ಇದೆ. ಸೊ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ನಿಮ್ಗೆ ಇಲ್ಲಿ ಬರುತ್ತೆ. ಇದೊಂದು ಬಂದು ಗಾಡಿದು ಕಂಪ್ಲೀಟ್ ಆದಂಥ ಒಂದು ಬ್ಯಾಕ್ ಪ್ರೊಫೈಲ್ ವ್ಯೂ. ಸೊ ಗಾಡಿದ ರೈಟ್ ಪ್ರೊಫೈಲ್ ಈಗ ಈ ಥರ ಬರುತ್ತೆ ನಿಮಗೆ. ನೀವು ನೋಡಿರ್ಬೋದು ಆಲ್ರೆಡಿ ಲೆಫ್ಟ್ ಸೈಡಲ್ಲೂ ಸೇಮ್ ಅದೇ ಟೈಪಲ್ಲಿದೆ. ಇದರಲ್ಲಿ ನಿಮ್ಮ ಮತ್ತೆ ಜಾಸ್ತಿ ಚೇಂಜಸ್ ಅಂತ ಇಲ್ಲ, ಆದರೆ ಇಂಟರ್ನಲಿ ಚೇಂಜಸ್ ಇದೆ. ಎಂತ ಹೇಳಿದರೆ ಈ ಸೈಡಲ್ಲಿ ನಿಮಗೆ ಡೆಫ್ ಟ್ಯಾಂಕ್ ಮತ್ತು ಡೀಸೆಲ್ ಟ್ಯಾಂಕ್ ಎರಡು ನಿಮ್ಗೆ ಈ ಸೈಡಲ್ಲಿ ಬರುತ್ತೆ. ಈ ಥರ ನಿಮ್ಗೊಂದು ಗಾಡಿದ ಕಂಪ್ಲೀಟ್ ಡ್ರೈವರ್ ಸೈಡ್ ಪ್ರೊಫೈಲ್ ಬರುತ್ತೆ.
ಸೊ ಬನ್ನಿ, ನಾನೀಗ ಗಾಡಿದ ಇಂಟೀರಿಯರ್ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದೆ. ಸೊ ಗಾಡಿದ ಇಂಟೀರಿಯರ್ಸ್ ನೋಡುವ. ಈಗ ಜಸ್ಟ್ ಗಾಡಿ ಕ್ಲೀನಾಗಿ ನಿಂತಿದ್ದು, ಸೊ ಒಣಗಲಿಕ್ಕೆ ಇಲ್ಲೆಲ್ಲ ಬಟ್ಟೆಲ್ಲ ಹಾಕಿದ್ದು, ಅದೆಲ್ಲ ಮೈಂಡ್ ಮಾಡಬೇಡಿ. ನೀವೀಗ ಇಂಟೀರಿಯರ್ ಕ್ಯಾಬಿನಲ್ಲಿ ನೋಡೋದಿದ್ರೆ ಇಲ್ಲಿ ಎರಡು ನಿಮಗೆ ಲೈಟ್, ವೈಟ್ ಲೈಟ್ ಬಂದು ಬರುತ್ತೆ. ಎಲ್ಲ ನಿಮಗೆ ಇದು ಬ್ಲೂ ಮಾತ್ರ ಗ್ಲೋ ಆಗುತ್ತೆ. ಸೊ ಡ್ರೈವರ್ ಸೈಡ್ ಮತ್ತು ಈಚೆ ಕಂಡಕ್ಟರ್ ಸೈಡ್ ಎರಡು ಸೈಡು ಒಂದು ಫ್ಯಾನ್ ಇದೆ. ಸೇಫ್ಟಿ ಪರ್ಪಸಲ್ಲಿ ಇಲ್ಲೊಂದು ಕ್ಯಾಮರಾ ವ್ಯವಸ್ಥೆ ಇದೆ. ಒಂದು ಸೈಡಲ್ಲ, ಆ ಸೈಡಲ್ಲಿ ಸಹ ಕ್ಯಾಮರಾ ಇದೆ. ಇದು ಬಂದು ಒಂದು DVD system, music system ಇಲ್ಲಿದೆ, ನೋಡ್ಬೋದು, ಪ್ರಕಾಶ್ ಅವರದ್ದೇ. ಇಲ್ಲೊಂದು ಮೇಲೆ ಸ್ಪೇರ್ ಡ್ರೈವರಿಗೆ ಬೆಡ್ ಇದೆ. ಸೊ ಇಲ್ಲೊಂದು ಕಂಡಕ್ಟರ್ ಸೀಟ್ ಇದೆ. ಇಲ್ಲಿ ಸ್ವಲ್ಪ ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಇಡೋದು ಇಲ್ಲೊಂದು ಸ್ಪೇಸ್ ಇದೆ. ARJUNA bus welcomes you ಹೇಳಿ ಇಲ್ಲೊಂದು ನೇಮ್ ಬೋರ್ಡ್ ಹಾಕಿದ್ರು. ಇದು ಬಂದು ಗಾಡಿದೊಂದು ಕಂಪ್ಲೀಟ್ ಡ್ರೈವರ್ ಕ್ಯಾಬಿನ್ ವ್ಯೂ ನೀವು ನೋಡ್ಬೋದು, ಈ ಥರ ಇದೆ. ಬನ್ನಿ ಈಗ ಒಳಗೋಗಿ ಇಂಟೀರಿಯರ್ ವೈಸ್ ನೋಡುವ ಯಾವ ಥರ ಇದೆ ಹೇಳಿ. ಸೊ ಗಾಡಿದ ಇಂಟೀರಿಯರ್ ಎಲ್ಲ ನೀವು ನೋಡ್ಬೋದು. ಇದರಲ್ಲಿ ನಿಮಗೆ ಫಸ್ಟೇ ಹೇಳಿಬಿಡ್ತೆ, 36 ಸ್ಲೀಪಿಂಗ್ ಬರ್ತ್ ಬರುತ್ತೆ. ಪ್ಯಾಸೆಂಜರ್ ಅನುಕೂಲಕ್ಕೆ ಏನೆಲ್ಲ ಸಿಗುತ್ತೆ ಹೇಳಿ ನೋಡೋದಿದ್ರೆ ಇಲ್ಲಿ ನೀವು ನೋಡ್ಬೋದು, charging port with type C ಮತ್ತು USB type A port ಸಿಗುತ್ತೆ. ಕ್ವಿಕ್ ಚಾರ್ಜರ್ ಸಪೋರ್ಟ್ ಸಹ ಇದೆ ಇದರಲ್ಲಿ. ಮತ್ತು ಇಲ್ಲಿ ಫೋನ್ ಇಡ್ಲಿಕ್ಕೆ ಒಂದು ಹೋಲ್ಡರ್, ಇಲ್ಲೊಂದು ಲೈಟ್, ರೀಡಿಂಗ್ ಲ್ಯಾಂಪ್. ಇದು ನಿಮ್ಗೆ ಇಷ್ಟು ಪ್ಯಾಸೆಂಜರ್ ಕನ್ವೀನಿಯನ್ಸಿಗೆ ಸಿಗುತ್ತೆ. ಮತ್ತು ನಾವು ಇಲ್ಲಿ ನೋಡೋದಿದ್ರೆ ಒಂದು ಲೆದರ್ ಬ್ಯಾಗ್ ಸಪೋರ್ಟ್ ಇದೆ ಕಂಪ್ಲೀಟ್ಲಿ. ಇದಂದರೆ ಈಗ ಜಸ್ಟ್ ಇವ್ರು ಹಾಕಿದಷ್ಟೇ, ಪ್ರತಿ ಟ್ರಿಪ್ಪಿಗೆ ಇವರು ವಾಶ್ ಮಾಡಿ ಒಂದು ಬೆಡ್ಶೀಟ್ ಹಾಕ್ತಾರೆ, ವಿತ್ ಪಿಲ್ಲು ಬರುತ್ತೆ. ನೋಡ್ಬೋದು ಯಾವ ಥರ ಇದೆ ಹೇಳಿ. ಸೊ ಇಲ್ಲೊಂದು ಸಣ್ಣ ಸ್ಟೋರೇಜಿಗೆ ಏರಿಯಾ ಆಗಿರ್ಬೋದು, ಸಣ್ಣ ಪುಟ್ಟ ಹ್ಯಾಂಡ್ ಬ್ಯಾಗೆಲ್ಲ ಇದ್ದರೆ ಕ್ಯಾರಿ ಮಾಡಲಿಕ್ಕೆ. ಮತ್ತು ಆ ಸೈಡಲ್ಲಿ ನಿಮಗೆ ಕರ್ಟನ್. ಇದು ಬಂದು ಒಂದು ಬರ್ತಲ್ಲಿ ನಿಮಗೆ ಕಂಪ್ಲೀಟ್ ಇಷ್ಟಪ್ಪ ಸಿಗತ್ತೆ. ಮತ್ತು ಬೇರೆ ಏನೆಲ್ಲ ಸಿಗುತ್ತೆ ಹೇಳಿ ನಾವು ನೋಡಿದರೆ ಇಲ್ಲಿ ನೋಡ್ಬೋದು, ಈ ಥರ ನಮಗೆ ನಾರ್ಮಲ್ ಟ್ಯೂಬ್ ಶೇಪಲ್ಲಿ ಒಂದು light LED lighting setup ಇದೆ. ಮತ್ತು ಸ್ಪೀಕರ್ಸ್ ಇದೆ, ಸ್ಪಾಟ್ ಲೈಟ್ಸ್ ಇದೆ, ನೈಟ್ ಲೈಟ್ಸ್ ಇದೆ. ಇದೆಲ್ಲ ಗಾಡೀಲಿ ಕಂಪ್ಲೀಟ್ ಬರುತ್ತೆ. ಮತ್ತು ಗಾಡಿದು ಅಂದರೆ ಫುಟ್ಪಾತಲ್ಲಿ ನಿಮಗೆ ನೋಡ್ಬೋದು, ಈ ಥರ ಒಂದು ಆ್ಯಂಬರ್ ಕಲರ್ ಲೈಟ್ಸ್ ಇದೆ. ಇದಂದರೆ ಆಲ್ಮೋಸ್ಟ್ ಎಲ್ಲ ಗಾಡೀಲಿ ಬರುತ್ತೆ. ಆದರೆ ನಾನು ಈ ಗಾಡೀಲಿ ನಿಮಗೆ ಸ್ಪೆಷಲ್ ಆಗಿ ಡೇ ಟೈಮಲ್ಲಿ ಎಲ್ಲ ಲೈಟ್ ಆನ್ ಮಾಡಿ ಒಂದು ಗಾಡಿದ ಕಂಪ್ಲೀಟ್ ವ್ಯೂ ತೋರಿಸ್ತಾ ಇದ್ದೆ. ಇದರಲ್ಲೇ ನನ್ನದೊಂದು ಸಣ್ಣ ವಿನಂತಿ ಏನು ಹೇಳಿದರೆ, ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಅರ್ಜುನ್ ಬಸ್ಸಿದ ಚಾಲಕರಾದಂಥ ಅಶೋಕ್ ಅಣ್ಣ ಅವರು ನಮ್ಮ ಜೊತೆ ಇದ್ರು. ಅಶೋಕ್ ಅಣ್ಣ, welcome to our channel.
ನಮಸ್ತೆ.
ನಮಸ್ತೆ. ನಿಮ್ಮದು ಊರು ಯಾವ್ದು ಅಣ್ಣ?
ನಮ್ದು ಇಲ್ಲಿ ಕಾಳಾವರ ಅಂತ ಹೇಳಿ.
ಹಾಂ, ನೀವು ಎಷ್ಟು ವರ್ಷದಿಂದ ಈ ಡ್ರೈವಿಂಗ್ ಫೀಲ್ಡಲ್ಲಿ ಇದ್ದಿದ್ರಿ?
ನಾನು ಸಾಧಾರಣ 25 ವರ್ಷದಿಂದ ಡ್ರೈವಿಂಗ್ ಫೀಲ್ಡಲ್ಲಿ ಇದ್ದೆ.
ಓಕೆ, ಸ್ಟಾರ್ಟಿಂಗ್ ಈಗ ಯಾವ ಗಾಡಿ ಎಲ್ಲ ಓಡಿಸ್ತಿದ್ರಿ? ಅಂದರೆ ನೀವು ಈಗ ಜಸ್ಟ್ ಈಗ ಡ್ರೈವಿಂಗ್ ಫೀಲ್ಡಿಗೆ ಬಂದವಾಗ ಯಾವುದೆಲ್ಲ ಗಾಡಿ ಓಡಿಸ್ತಾ ಇದ್ದಿದ್ರಿ?
ಸ್ಟಾರ್ಟಿಂಗ್ ನಾನು ಲೈಲ್ಯಾಂಡ್.
ಲೇಲ್ಯಾಂಡ್.
ಲೈಲ್ಯಾಂಡ್.
ಅಂದರೆ
ದುರ್ಗಾಂಬ ಕಂಪನಿಯಲ್ಲಿ ಇದ್ದೆ ಒಂದು 2 ವರ್ಷ. ಸಾಧಾರಣ ಒಂದು 18 ವರ್ಷ ಬ್ಯಾಕ್. ಅದಕ್ಕಿಂತ ಮೊದಲೇ ನಾನು ಡ್ರೈವರ್ ಆಗಿದ್ದೆ.
ಅಷ್ಟೊಂದು ಅಂದರೆ ಯಾವುದೆಲ್ಲ ಗಾಡಿ ಓಡಿಸ್ತಿದ್ರಿ?
ಈಚರ್ ಗಾಡಿ ಎಲ್ಲ ಮೊದಲು ಗೂಡ್ಸ್ ವೆಹಿಕಲ್ ಎಲ್ಲ ಓಡಿಸ್ತಿದ್ದೆ.
ಓಕೆ, ಗೂಡ್ಸಿಂದ ನೆಕ್ಸ್ಟ್ ನೀವು ಇದು ಬಸ್ ಫೀಲ್ಡಿಗೆ ಬಂದ್ರಿ.
ದುರ್ಗಾಂಬ ಫೀಲ್ಡಿಗೆ ಬಂದಿದ್ದೆ, 2 ವರ್ಷದಿದ್ದು ರೂಮ್ನಲ್ಲಿ. ಅದರಿಂದ ಒಂದು 15 ವರ್ಷ ಸುಗುಮ ಟ್ರಾವೆಲ್ಸ್ ಅಲ್ಲಿ ಡ್ಯೂಟಿ ಮಾಡ್ಕೊಂಡಿದ್ದೆ. ಅದರಿಂದ ನೆಕ್ಸ್ಟ್ ನಾನು ಮೊನ್ನೆ ಇದು ಹೊಸ ಗಾಡಿ ಬಿಟ್ಟರೆ, ಇದು ಒಂದು ಬ್ಯಾಕ್ ಒಂದು 25 ಡೇಸ್ ಆಯ್ತು. ಅದರಿಂದ ನಾನು ಅರ್ಜುನ್ ಟ್ರಾವೆಲ್ಸಿಗೆ ಇದು ಗಾಡಿಗೆ ಬಂದಿದ್ದೆ.
ಇದೀಗ ಪರ್ಮನೆಂಟ್ ನೀವೇ ಇದ್ರಿ ಈ ಗಾಡಿಗೆ?
ಪರ್ಮನೆಂಟ್ ನಾನೇ ಇದ್ದೆ.
ಓಕೆ, ಮತ್ತೆ ಈ ಗಾಡಿದೊಂದು ರೂಟ್ ಬಂದು ಯಾವ ರೂಟಿಂದ ಹೋಗುತ್ತೆ ಈಗ ಕುಂದಾಪುರದಿಂದ?
ಈಗ ಕುಂದಾಪುರ ಬಂದು ಕುಂದಾಪುರದಿಂದ ಅಂಕದಕಟ್ಟೆ, ಅಂಕದಕಟ್ಟೆ ಕೋಟೇಶ್ವರ ಬೈಪಾಸ್, ಆಲಾಡಿ, ಆಮೇಲೆ ಗೋಳಿ ಅಂಗಡಿ, ಆವರ್ಸಿ, ಸಿರೂರು ಮೂರ್ಕೈ, ಮಂದರ್ತಿ, ಕೊಕ್ಕರ್ಣಿ, ಹೆಬ್ರಿ ಸಂತೆಕಟ್ಟೆ, ಹೆಬ್ರಿ, ಕಾರ್ಕಳ, ವಯ ಕಾರ್ಕಳ, ಕಾರ್ಕಳದಿಂದ ಬಜಗೋಳಿ, ಬಜಗೋಳಿಯಿಂದ ಧರ್ಮಸ್ಥಳವಾಗಿ ಅವರಾಗಿ ಧರ್ಮ ಬೆಂಗಳೂರು ಹೋಗ್ತದೆ ಗಾಡಿ.
ಓಕೆ. ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ. ಹಾಂ, ಬೆಂಗಳೂರು.
ಹೌದು.
ಮತ್ತು ಗಾಡಿದೊಂದು ಟೈಮಿಂಗ್ಸ್ ಈಗ ಕುಂದಾಪುರ ಬಿಡುವುದು ಎಷ್ಟೊತ್ತಿಗೆ?
ಕುಂದಾಪುರ 7 ಗಂಟೆ.
7 ಗಂಟೆ. ಮತ್ತೀಗ ಮಧ್ಯೆ ಒಂದು ಯಾವ್ದಾದ್ರು ಸ್ಟಾಪ್ ಹೆಬ್ರಿಯಲ್ಲಿ ಎಷ್ಟು ರೀಚ್ ಆಗುತ್ತೆ?
ಹೆಬ್ರಿ ಒಂದು 8:45 ಹೆಬ್ರಿ ಪಾಸ್ ಆಗ್ತದೆ.
ಮತ್ತು ಫೈನಲ್ ಡೆಸ್ಟಿನೇಷನ್ ಅಂದರೆ ಬೆಂಗಳೂರು?
ಬೆಂಗಳೂರು ಒಂದು 5:30.
ಮೆಜೆಸ್ಟಿಕ್?
ಮೆಜೆಸ್ಟಿಕ್ ಹೋಗುದಿಲ್ಲ, ಇಲ್ಲ, Yeshwanthpur, Rajajinagar metro station, Vijayanagar, Mysuru road, Mysuru road, Chamarajpet.
ಮೆಜೆಸ್ಟಿಕ್ ಹೋಗೋದಿಲ್ಲ. ಹಾಂ, final parking? Final parking ಈಗ ಗಾಡಿದು?
ಅಲ್ಲಿ ಕೋಳಿ ಫಾರಂ ಗೇಟ್ ಅಂತೇಳಿ.
ಓಕೆ, ಅಲ್ಲೇ ಗಾಡಿ ಪಾರ್ಕಿಂಗ್.
ಹೌದು, ಅಲ್ಲೇ ಪಾರ್ಕಿಂಗ್.
ಇದೀಗ ಬಂದು BS6 ಗಾಡಿ.
ಹಾಂ,
ನೀವು ಮೊದಲೆಲ್ಲ BS3 ಓಡಿಸಿರ್ಬೋದು.
ಹೌದು.
ನಿಮಗೆ BS3 ಮತ್ತು BS6 ಎಲ್ಲ ಅದೊಂದು ಪವರ್ ಡಿಫ್ರೆನ್ಸ್ ಆಗಿರ್ಬೋದು, ಮತ್ತು ಬ್ರೇಕಿಂಗ್ ಎಲ್ಲ ನಿಮ್ಗೆ ಅದೆಲ್ಲ ಯಾವ ಥರ ಫೀಲ್ ಆಗುತ್ತೆ?
ಇದು BS3 ಅಂದರೆ BS3 ಗಾಡಿ ಅಂತಲ್ಲಿ ಗಾಡಿ ಕಂಫರ್ಟಬಲ್ ಆಗಿರುತ್ತೆ ಗಾಡಿ, ಒಳ್ಳೆ ಗಾಡಿ, ಬ್ರೇಕಿಂಗ್ ಎಲ್ಲ ಚೆನ್ನಾಗಿದೆ ಗಾಡಿ, ತೊಂದರೆ ಇಲ್ಲ ಗಾಡಿ ಓಡ್ಸೋಕೆ.
ಹಾಂ, ಓಕೆ ಓಕೆ,
ಮತ್ತೆ ಏನಾದ್ರು ಮೈನರ್ ಏನಾದ್ರು ರಿಪೇರಿ ಬಂದ್ರು ನಾವು ರಿಪೇರಿ ಮಾಡ್ಕೊಂಡು ಹೋಗ್ಬೋದು BS3 ಅಲ್ಲಿ.
ಗೊತ್ತಾಯ್ತು. ಓಕೆ. ಹಾಂ
BS4 ಅಷ್ಟೇ, ಚಿಕ್ಕ ಏನೋ ಸಣ್ಣ ಫಾಲ್ಟ್ ಇದ್ರೆ ನಾವೇನು ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ
ಈ BS6 ಅಲ್ಲಿ ಏನೋ ಗೊತ್ತಾಯ್ತಾ, ಗಾಡಿ ಸೆಕ್ಷನಲ್ಲಿ ಫೋರ್ ಫುಲ್ ಆಗಿ ಹೋಗ್ತದೆ.
ಹಾಂ
ಮತ್ತೆ ಡ್ರೈವಿಂಗಲ್ಲಿ ಏನು ಅಷ್ಟೊಂದು ಮೈಕೈ ನೋವು ಬರೋದಿಲ್ಲ, ಡೈಲಿ ಕಂಟಿನ್ಯೂ ಮಾಡ್ಬೋದು ಗಾಡಿ.
ಹಾಂ,
ಮೊದಲೇ BS3 ಅದರೆಲ್ಲ ಕಂಟಿನ್ಯೂ ಮಾಡ್ಲಿಕ್ಕೆ ಆಗೋದಿಲ್ಲ, ಮೈಕೈ ಟೈರ್ಡ್ ಬರುತ್ತೆ, ಗಾಡಿ ಓಡುವುದಿಲ್ಲ, ಮೈಲೇಜ್ ಜಾಸ್ತಿ ಗಾಡಿಗಳು.
ಸ್ವಲ್ಪ ಮೈ ಕೈ ನೋವು. ಹಾಂ ಹಾಂ, ಮೈಲೇಜ್ ಜಾಸ್ತಿ. ಓ, BS3ದೇ ಮೈಲೇಜ್ ಜಾಸ್ತಿ.
ಅದಕ್ಕೂ BS3 mileage ಜಾಸ್ತಿ, ಅದಕ್ಕೂ ಇದಕ್ಕೂ ಕಂಫರ್ಟಬಲ್ ಒಂದು 60 ಲೀಟರ್ ಡೀಸೆಲ್ ಜಾಸ್ತಿ ಹೋಗುತ್ತೆ, ಅಷ್ಟು ಡಿಫರೆನ್ಸ್ ಬರುತ್ತೆ.
ಓ, ಅಷ್ಟು ಡಿಫ್ರೆನ್ಸ್ ಬರುತ್ತೆ ಈಗ. ಸೊ ಈಗ ನೀವೀಗ ಒಂದು BS3 ಮತ್ತು ಈಗ BS6 ಅಲ್ಲ ಅಂದರೆ ಈಗ ಕಂಫರ್ಟ್ ವೈಸ್ ಅಂತೂ ಪ್ಯಾಸೆಂಜರಿಗೆ ಇದೇ ಕಂಫರ್ಟ್.
ಹೌದೌದು,
ಅಂದರೆ ನಾನೀಗ ಯಾವ ರೀತಿಯಲ್ಲಿ ಕೇಳೋದು ಹೇಳಿದ್ರೆ ನಿಮ್ಗೊಂದು ಡ್ರೈವಿಂಗ್ ಕಂಫರ್ಟಲ್ಲಿ ನಿಮಗೆ ಯಾವ್ದು ಒಳ್ಳೆ ಅನ್ಸುತ್ತೆ, BS3 BS6?
BS6, BS6, BS6 number 1.
BS6 ನಿಮ್ಮ ಕಂಫರ್ಟ್. ಗಾಡಿದೊಂದು ಟೋಟಲ್ ಮೈಲೇಜ್ ಎಷ್ಟು ಸಿಗ್ಬೋದು ನಿಮ್ಮ ಪ್ರಕಾರ?
ನನಗೀಗ ಹೊಸ ಗಾಡಿ ಅಲ್ಲ, ಸರ್ವಿಸ್ ಆಗಲಿಲ್ಲ ಇದು. ಹೊಸ ಗಾಡಿ 3.5, 3.6 ಮೈಲೇಜ್ ಸಿಗ್ತಾ ಇದೆ ಇದು.
ಹಾಂ, ಓಕೆ.
ಸರ್ವಿಸ್ ಆದ್ರೆ ಒಂದು 4 ಮೈಲೇಜ್ ಬರ್ಬೋದು. ಕೆಲವರು ಹೇಳ್ತಾರೆ 4.5, 5 ಮೈಲೇಜ್ ಬರ್ತದೆ, ಸುಳ್ಳು ಅದು.
ಮತ್ತು ಇದೀಗ ಹಾಂ 4.
4 ಕಂಫರ್ಟಬಲ್ 4 ಮೈಲೇಜ್.
ಓಕೆ. ಮತ್ತಿದೀಗ ಹಾಂ
ಗಾಡಿ ಹೆವಿ ಗಾಡಿ ಇದು, 13.5 ಮೀಟರ್ಸ್ ಇದು, ಇಂಜನ್ ಹೆವಿ, 10 ಮೀಟರ್ ಗಾಡಿ ಥರ ಅಲ್ಲ ಇದು.
ಹಾಂ, ಓಕೆ, ಗೊತ್ತಾಯ್ತು.
10 ಮೀಟರ್ ಸಣ್ಣ ಇಂಜಿನ್, ಇದು ಹೆವಿ ಇಂಜಿನ್.
ಹಾಂ, ಓಕೆ.
ಅದರಿಂದ ಕರೆಕ್ಟ್ ಒಂದು ಸರ್ವಿಸ್ ಆದ್ರೆ ಒಂದು 4 ಮೈಲೇಜ್ ಕಂಫರ್ಟಬಲ್ ಬರ್ಬೋದು.
ಮತ್ತು ಈ ಗಾಡಿದೆಲ್ಲ ಒಂದು service schedule ಅಂದರೆ ಎಷ್ಟೆಷ್ಟು ಕಿಲೋಮೀಟ್ರಿಗೆ ಒಂದು ಎಷ್ಟೆಷ್ಟು ಟೈಮಿಗೆ?
ಅದು ಈಗ ಫಸ್ಟ್ ಸರ್ವಿಸ್ ಒಂದು 40,000, ಆಮೇಲೆ 80, ಆಮೇಲೆ 120, 160, 180, ಹಾಗೆ 40-40 ಸಾವಿರಕ್ಕೆ ಒಂದ್ಸಲ ಸರ್ವಿಸ್.
ಓಕೆ. ಹಾಂ ಹಾಂ, ಓಕೆ. ಇದೀಗ ಗಾಡಿ ಸರ್ವಿಸ್ ಬಂದೀಗ ಅಂದರೆ ಅಶೋಕ್ ಲೇಲ್ಯಾಂಡ್ ಇಲ್ಲಿ ಕುಂದಾಪುರದಲ್ಲೇ ಮಾಡ್ತೀರಾ ನೀವು, ಅಲ್ಲಿ ಬೆಂಗಳೂರಲ್ಲೇ?
ನಾವು ಎಲ್ಲಿ ಬೇಕಾದ್ರೂ ಮಾಡ್ಬೋದು. ನಮ್ಮ ಗಾಡಿ ಎಲ್ಲಿದೆ, ನಾವು ಸರ್ವಿಸ್ ಆ ಟೈಮಲ್ಲಿ ಎಲ್ಲಿದ್ದೀವಿ ಅಲ್ಲಿ ಮಾಡ್ಬೋದು. ಕುಂದಾಪುರ, ಹೌದು, ಕುಂದಾಪುರ ಮಾಡ್ಬೋದು, ಬೆಂಗಳೂರು ಬೆಂಗಳೂರು ಮಾಡ್ಬೋದು.
ನಿಮ್ಮ ಕಂಫರ್ಟ್ ಝೋನ್ ಪ್ರಕಾರ ಬೆಂಗಳೂರಲ್ಲಿ.
ಬೆಂಗಳೂರು.
ಮತ್ತು ಈಗ ಬಸ್ ಬಾಡಿ ಬಗ್ಗೆ ಅಂದರೆ ನೀವೀಗ ದುರ್ಗಾಮದಲ್ಲೆಲ್ಲ ಇದ್ರೆ ಹೇಳಿದರೆ ಆಲ್ಮೋಸ್ಟ್ ಎಲ್ಲ ಬಾಡಿ ನೀವು ಓಡಿಸಿರ್ತೀರಿ ಗಾಡಿ.
ಹೌದು ಹೌದು.
ನಿಮ್ಗೀಗ ಪರ್ಸ್ನಲಿ ಒಂದು ಯಾವುದು ಫೇವ್ರೇಟ್ ಬಾಡಿ?
ನನಗೆ ಫೇವರೇಟ್ ಬಾಡಿ ಅಂದರೆ ದಾಮೋದರ್.
ದಾಮೋದರ್.
ದಾಮೋದರ್ ಅದು ಕಂಫರ್ಟೇಬಲ್ ಆಗಿರ್ತದೆ, ಗಾಡಿ ರೋಲ್ ಆಗುದಿಲ್ಲ.
ಓಕೆ.
ಅವ್ರದ್ದು ಬಾಡಿ ಅಂದ್ರೆ ಬಾಡಿ ನಂಬರ್ 1.
ನೀವು
ಪ್ರಕಾಶ್ ಎಲ್ಲ ಅಂತ ಹೇಳಿದ್ರೆ ಲೈಟ್ ವೆಯ್ಟ್, ಮೈಲೇಜಿಗಾಗಿ ಬಾಡಿ ಕೊಡ್ತಾರೆ ಅಷ್ಟೇ.
ಹಾಂ, ಓಕೆ. ಅಂದರೆ ದಾಮೋದರ್ ಹೇಳಿದ್ರೆ ನಿಮಗೆ ಲೈಫ್ ಸಹ ಜಾಸ್ತಿ ಬರುತ್ತಿರಬೇಕು ಗಾಡಿದು.
ಬರುತ್ತೆ ಬರುತ್ತೆ ಬರುತ್ತೆ. ನಂಬರ್ 1 ಬಾಡಿ ದಾಮೋದರ್.
ಓಕೆ. ಈಗ ಪ್ರಕಾಶ್ ಎಲ್ಲ ಅಂದರೆ ನಿಮ್ಗೆ ಈಗ ಕಂಪ್ಯಾರಿಟಿವ್ಲಿ ಅದರಿಂದ ಇದಕ್ಕಿಂತ ಸ್ವಲ್ಪ ಅಂದರೆ ಪ್ರಕಾಶ್ ನಿಮ್ಗೆ ಯಾಕೆ ಅಷ್ಟು ಇಷ್ಟ ಆಗಲಿಲ್ಲ?
ಯಾವುದು ಪ್ರಕಾಶ್ ಅಂದ್ರೆ ಬಲ ನಾನು ಹೇಳೋದು ಬೇಕಾದ್ರೆ ಇದೇ ನಮ್ದು ಅರ್ಜುನ್ ಗಾಡಿಯಲ್ಲಿ ಈ ಸೈಲೆನ್ಸರ್ ಫ್ರಂಟ್ ಇದಲ್ಲ, ಇವರು ಕ್ಯಾಬಿನ್ ಒಟ್ಟು ಕೂರಿಸಿದ್ದಾರೆ ಪ್ರಕಾಶ್ ಅಲ್ಲಿ.
ಹೌದು. ಹೌದು.
ಧೂಳು ಪೂರ ಒಳಗೆ, ಡ್ರೈವಿಂಗ್ ಮಾಡೋತ್ತಿಗೆ ಒಳಗೆ ಫ್ರಂಟ್ಗೆ ವೆಹಿಕಲ್ ಹೋದ್ರೆ ಒಳಗೆ ಡ್ರೈವಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದಲ್ಲ?
ಹೌದು.
ಹಾಗಿದ್ರೆ ಇದು ಸ್ಪೈಡರ್ ನೀವು ಓಡಿಸಿದ್ರಾ?
ಯಾವುದು?
ಈ ಗಾಡಿ?
ಓಡಿಸಿದೆ.
ನಿಮ್ಗೀಗ ಅದ್ರಲ್ಲಿ ಅಂದ್ರೆ ಈಗ ದಾಮೋದರ್ ಬಾಡಿ, ನಿಮ್ಗೆ ಅದಂದ್ರೆ ಯಾವ ತರ ಒಂದು ಎಕ್ಸ್ಪೀರಿಯನ್ಸ್ ಬಂದಿತ್ತು?
ಹೌದೌದು. ಅದು ತುಂಬಾ ಚೆನ್ನಾಗಿದೆ. ನಾನು ಮೊನ್ನೆ ಮುಲಿಕೆಯಲ್ಲಿ ಹೋಗಿ ಬಂದಿದ್ದೆ, ಮತ್ತೆ ಉಡುಪಿ ತಗೊಂಡು ಹೋಗಿದ್ದೆ. ತುಂಬಾ ಚೆನ್ನಾಗಿದೆ ಗಾಡಿ, ಒಳ್ಳೆ ಕಾರ್ ಹೋದಂಗಿದೆ ಗಾಡಿ.
ಹೌದಾ ಅಲ್ಲ?
ಹೌದು, ಒಂದು ಚೂರು ಯಾರು ಒಳಗೆ ಲೀಕ್ ಆಗುದಿಲ್ಲ.
ಓಕೆ, ಈಗ ಒಂದು ಅರ್ಜುನ್ ಟ್ರಾವೆಲ್ಸ್ ಬಗ್ಗೆ ನಿಮ್ದೊಂದು ಯಾವ ತರ ಅನಿಸಿಕೆ ಇತ್ತು? ಮತ್ತೀಗ ಹೊಸ ಕಂಪನಿ.
ಹೌದು, ನನಗೆ ಹೊಸ ಕಂಪನಿ ಅಂದ್ರೆ ಅರ್ಜುನ್ ಟ್ರಾವೆಲ್ಸ್ ಅದ್ರಲ್ಲಿ ನಾನು ಫಸ್ಟ್ ಸಾವುಕಾರನ ಹೋಗಿ ಭೇಟಿ ಆಗಿದ್ದೆ. ಸುಮೋ ಬಿಟ್ಟು ಸಾವುಕಾರನ ಭೇಟಿ ಆಗಿದೆಲ್ಲ ಆಯ್ತು, ಗಾಡಿ ಹೊಸದಾಗಿ ಬರ್ತದೆ ಬನ್ನಿ ಅಂತ ಹೇಳಿದ್ರು. ಮತ್ತೆ ಅವರು ಹೇಳಿದ್ರು ಒಳ್ಳೆ ರೀತಿ ಸರ್ವಿಸ್ ಕೊಡಬೇಕು ಜನಗಳಿಗೆ. ನಾವು ಒಳ್ಳೆ ರೀತಿಯಲ್ಲಿ ಸರ್ವಿಸ್ ಕೊಡ್ತಾ ಇದೀವಿ, ಏನು ತೊಂದರೆ ಇಲ್ಲ. ನಾವು ಈ ರೂಟಿಗೆ ಹೋದ ಮೇಲೆ ಗಾಡಿ ಚೆನ್ನಾಗಿ ಓಡ್ತಾ ಇದೆ, ಸರ್ವಿಸು ಚೆನ್ನಾಗಿ ಕೊಡ್ತಾ ಇದೀವಿ. ಮತ್ತೆ ಮ್ಯಾನೇಜರ್ಗಳು ಸಾವುಕಾರಗಳೆಲ್ಲ ಚೆನ್ನಾಗಿದ್ದಾರೆ ನಮ್ಮ.
ಓಕೆ, ಮತ್ತೀಗ ಒಂದು ಪ್ಯಾಸೆಂಜರ್ ನಿಮ್ಗೆ ಯಾವ ತರ ರೆಸ್ಪಾನ್ಸ್ ಬರ್ತಾ ಇದೆ?
ಅವರೆಲ್ಲ ತೊಂದರೆ ಇಲ್ಲ, ನಾನು ಇಳಿದು ಹೋಗೋತ್ತಿಗೆ ಗುಡ್ ಡ್ರೈವಿಂಗ್, ಗುಡ್ ಜಾಬ್, ಮತ್ತೆ ನಮ್ಮ ಸರ್ವಿಸ್ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ
ಅಂದ್ರೆ ಗಾಡಿ ಬಗ್ಗೆ ಎಲ್ಲ ತುಂಬಾ ಖುಷಿ ಇತ್ತು ಪ್ಯಾಸೆಂಜರ್ಗೆ.
ಖುಷಿ ಉಂಟು, ಒಳ್ಳೆ ಉಂಟು.
ಈಗ ಒಂದು ಹೊಸ ಜನರೇಷನ್ ಡ್ರೈವರ್ಸ್ ಆಗಿರ್ಬೋದು, ಈಗ ಹೊಸಬ್ರೆಲ್ಲ ಡ್ರೈವಿಂಗ್ ಫೀಲ್ಡಿಗೆ ಬರ್ತಿದ್ರು, ಅಂದ್ರೆ ಲಾರಿಂದ ಆಗಿರ್ಬೋದು, ಟ್ರಕ್ ಇಂದ, ಅವರೆಲ್ಲ ಈಗ ಒಂದು ಬಸ್ ಫೀಲ್ಡಿಗೆ ಬಂದ್ರೆ ನೀವು ಯಾವ ತರ ಒಂದು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಹೊಸ ಡ್ರೈವರ್ಸಿಗೆ?
ಇಲ್ಲಿ ಹೊಸ ಡ್ರೈವರ್ ಬಂದ್ರೆ ನಾನು ಹೇಳೋದಷ್ಟೇ, ಈ ಘಾಟಿ ಸೆಕ್ಷನ್ ಅಲ್ಲಿ ಗಾಡಿ ರೋಡ್ ಬ್ಲಾಕ್ ಆದ್ರೆ ನೀವು ನುಗ್ಸಿ ಮುಂದೆ ಅಡ್ಡ ಇನ್ನೊಬ್ರಿಗೆ ತೊಂದರೆ ಕೊಡಬೇಡಿ. ಮತ್ತೆ ಘಾಟಲ್ಲಿ ಓವರ್ ಸ್ಪೀಡ್ ಬರಬೇಡಿ, ಬ್ರೇಕ್ ತಾಗುದಿಲ್ಲ. ಮತ್ತೆ ಯಾವುದೇ ಒಂದು ಹೋಗ್ಬೇಕಾದ್ರೆ ಚಿಕ್ಕ ರೋಡ್ ಅಲ್ಲಿ ಆಗಲಿ, ಆದ್ರೂ ಈಗ ಹೊಸ ಹೊಸ ಡ್ರೈವಿಂಗ್ ಬರ್ತಾರೆ, ಅವ್ರು ಏನಂತ ಗೊತ್ತಿರುವುದಿಲ್ಲ, ಒಟ್ಟು ನುಗ್ಸುದು, ರೋಡ್ ಬ್ಲಾಕ್ ಮಾಡೋದು, ಒಬ್ನಿ ತಗೊಂಡು ಹೊಡೆಯೋದು, ಆ ತರ ಎಲ್ಲ ಮಾಡಬೇಡಿ. ಯಾಕಂದ್ರೆ ನಾವು ಬೇಕಂತ ರೋಡಲ್ಲಿ ಸ್ಲೋ ಹೋಗುದಿಲ್ಲ, ಏನಾದ್ರು ಪ್ರಾಬ್ಲಮ್ ಎದುರುಗಡೆ ಇದ್ರೆ ಮಾತ್ರ ಸ್ಲೋ ಹೋಗುದು.
ಹೌದು,
ಅದು ಸ್ವಲ್ಪ ನೀವು ಡಿಸ್ಟೆನ್ಸ್ ಕ್ಯಾಪಿಟಲ್ ಮಾಡ್ಬೇಕು.
ಮತ್ತೆ ಲಾಂಗ್ ಗಾಡಿಯಿಂದ ಈ ಬೈಕ್ ಅವರು, ಕಾರ್ ಅವರು ಆಗಿರ್ಬೋದು, ಸ್ವಲ್ಪ ಸೇಫ್ ಡಿಸ್ಟೆನ್ಸ್ ಅನ್ನು ಮೇಂಟೈನ್ ಮಾಡಿ ಹೋಗ್ತಾ ಇರ್ಬೇಕು.
ಹೌದು, ಅದವರು ಇಲ್ಲ, ಕಾರವರು ಬೈಕಿನವರು ಕೇಳುವುದೇ ಇಲ್ಲ ರೋಡಲ್ಲಿ.
ಇಲ್ಲ, ಅದು
ಇಲ್ಲ, ನಮ್ಮ ಬಂದು ಬೇಕಂತಲೇ ರೋಡಲ್ಲಿ ಅಡ್ಡ ಇಟ್ಟು ಹೋಗುದು, ಮತ್ತೆ ನಮ್ಮ ಪಿಕಪ್ ಡೌನ್ ಆಗುದು, ನಾವು ಪಿಕಪ್ ತಗೊಳ್ಳೋ ಮತ್ತೆ ನಮ್ಮ ಲೇಟ್ ಆಗುದು, Traffic jam ಆಗುತ್ತೆ.
ಮತ್ತೆ ಹಿಂದಿನ ಮತ್ತೆ ಎರಡು ಟ್ರಾಫಿಕ್ ಜಾಮ್ ಹೌದು, ಇದೀಗ ನಮ್ದೊಂದು ವೀಕ್ಷಕರಿಗೂ ಒಂದು ವಿನಂತಿ ಅಂದ್ರೆ ದೊಡ್ಡ ಗಾಡಿ ಇರುವವರಿಗೆ ಒಂದು ಫಸ್ಟ್ ಪ್ರಿಫರೆನ್ಸ್ ಕೊಡಿ. ಯಾಕಂದ್ರೆ ಗಾಡಿ ಪಿಕಪ್ ಆಗಿರ್ಬೋದೆಲ್ಲ ಸ್ವಲ್ಪ ಲೇಟ್ ಇರುತ್ತೆ ಕಂಪ್ಯಾರಿಟಿವ್ ನಿಮ್ಮ ಕಾರಿಗೆ ಕಂಪೇರ್ ಮಾಡಿದ್ರೆ. ನಮ್ದು ಅಶೋಕ್ ಅಣ್ಣ ಸಹ ಅದೇ ಹೇಳಿದ್ರು. ಸೊ ಅದೆಲ್ಲ ಒಂದು ನೀವು ಸಹ ಒಂದು ಕೋಆಪರೇಟ್ ಮಾಡಬೇಕು ದೊಡ್ಡ ಗಾಡಿ ಇರುವಾಗ.
ಅರ್ಜುನ್ ಟ್ರಾವೆಲ್ಸ್ ಈಗ ಗಾಡಿ ಬಿಟ್ಟರೆ ಮೇಲೆ ಎಲ್ಲರೂ ಚೆನ್ನಾಗಿ ಗುಡ್ ಜಾಬ್, ನಮ್ಗೆ ಒಳ್ಳೆ ಸರ್ವಿಸ್ ಕೊಡ್ತೀರಿ, ಚೆನ್ನಾಗಿದೆ, ನೀವು ಒಳ್ಳೆ ರೀತಿಯಾಗಿ ನಮಗೆ ಮತ್ತೆ ಮಧ್ಯದಲ್ಲಿ ಗಾಡಿ ನಿಲ್ಲಿಸಬೇಡಿ. ನಾವು ಎರಡು ಕಡೆ ವಾಶ್ರೂಮ್ ಹಾಕ್ತೀವಿ, ಒಂದು ಧರ್ಮಸ್ಥಳ ಹಾಕಿದ್ರೆ ನೆಕ್ಸ್ಟ್ ಯಡಿಯೂರಲ್ಲಿ ಒಂದ್ಸಲ ವಾಶ್ರೂಮ್ ಹಾಕ್ತೀವಿ, ಎರಡು ಸಲ ಹಾಕ್ತೀವಿ.
ಓಕೆ, ಸರಿ ಅಶೋಕಣ್ಣ, ನಿಮ್ಮನ್ನು ಭೇಟಿಯಾಗಿ ತುಂಬ ಖುಷಿ ಆಯ್ತು, ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ರಿ.
ಆಯ್ತು.
Thank you.
Thank you.
ಈಗ ನಮ್ದು ARJUNA non AC sleeper ಗಾಡಿದು ಒಂದು ಮೇನ್ ಕ್ರೂ ಮೆಂಬರ್ ಇದ್ರು ಸಚಿನ್ ಅಣ್ಣ ಹೇಳಿ. ಸಚಿನ್ ಅಣ್ಣ, welcome to our channel.
ಆಯ್ತು ಸರ್.
ಮತ್ತೆ ಒಂದು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು? ಮೊದಲು ಯಾವ್ದೆಲ್ಲ ಗಾಡಿಯಲ್ಲಿ ಕೆಲಸ ಮಾಡಿದ್ರಿ?
ಮೊದಲು ದುರ್ಗಮ್ಮನೆ ಮಾಡೋದು ಸರ್.
ಓಕೆ.
ದುರ್ಗಮ್ಮ ಬಿಟ್ಟರೆ ಮತ್ತೆ ಯಾವ್ದು ಮಾಡಲ್ಲ. ದುರ್ಗಮ್ಮಲ್ಲಿ ಒಂದು 3 ವರ್ಷ ಮಾಡಿದ್ದೀನಿ ಸರ್.
ಓಕೆ, ಈಗ ರೀಸೆಂಟ್ ಆಗಿ ARJUNA ಟ್ರಾವೆಲ್ಸಿಗೆ ಬಂದಿದ್ರಿ.
ಹೌದು.
ನೀವು ಒಂದು ಎಂತ ಮೆಸೇಜಿಗೆ ಒಂದು ಪ್ಯಾಸೆಂಜರಿಗೆ ಆಗಿರ್ಬೋದು ಎಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಪ್ಯಾಸೆಂಜರ್ ಅಂತ ಅಲ್ಲ ಸರ್, ಒಂದು ನೀಟ್ನೆಸ್ ಒಂದು ಕಾಪಾಡ್ತಾ ಹೋಗ್ಬೇಕು ಅಷ್ಟೇ.
ಓಕೆ.
ಗಾಡಿ ಬಂದು ಚಪ್ಪಲ್ ಹತ್ತದು ಬೆಡ್ ಶೀಟ್ ಮೇಲೆ, ಅದಾದ್ಮೇಲೆ ಕಸ ಎಲ್ಲ ನಾವೆಲ್ಲ ಗೊತ್ತಲ್ಲ, ಸ್ನಾಕ್ಸ್ ಎಲ್ಲ ಕೊಡ್ತೀವಿ, ವಾಟರ್ ಬಾಟ್ಲ್ ಎಲ್ಲ ಚಲ್ಲಪಿಲ್ಲಿ ಚೆಲ್ಲುದು.
ಓಕೆ.
ಅವೆಲ್ಲ ಒಂದ್ ಸ್ವಲ್ಪ ಕ್ಲೀನ್ ಆಗಿ ಇಟ್ಕೊಂಡ್ರೆ ಸಾಕು. ಎಲ್ಲ ಒಂದು ಪ್ಲಾಸ್ಟಿಕ್ ಆಗಿ ಒಂದು ಸೈಡಿಗೆ ಇಟ್ಟರೆ ಸಾಕು.
ಅದಾದ್ಮೇಲೆ ಏನಿಲ್ಲ, ಬರುವಾಗ ಒಂದು ರೆಸ್ಪೆಕ್ಟ್ ಕೊಡ್ಬೇಕು ಯಾರಿಗೆ, ಡ್ರೈವರಿಗೆ ಒಂದು.
ಹೌದು.
ಒಂದು ರೆಸ್ಪೆಕ್ಟ್ ಕೊಡಿ, ಟೈಮಿಗೆ ಒಂದು 10 ನಿಮಿಷ ಬಿಫೋರ್ ಇರಬೇಕು ಅವ್ರು, ಒಂದು ಸಾಕು.
ಹೌದು.
ಅದು ಬಿಟ್ಟರೆ ಇನ್ನೇನು ಬೇಡ ಅವರಿಂದ.
ಅದೇ ಮತ್ತೆ ದೊಡ್ಡ ಗಾಡಿ ಅಂದಮೇಲೆ ಈಗ ಇಲ್ಲಾದ್ರೂ ಸಹ ಓಕೆ, ಒಂಚೂರು ನೀವು ಮ್ಯಾನೇಜ್ ಮಾಡಿ ನಿಲ್ಸ್ಬೋದು. ಈಗ ಸಿಟಿ ಲಿಮಿಟ್ಸ್ ಎಲ್ಲ ನಿಮ್ಗೆ ಅದು ಕಷ್ಟವೇ ನಿಲ್ಸೋಕೆ, 10 ನಿಮಿಷ ಎಲ್ಲ ಸಾಧ್ಯವೂ ಇಲ್ಲ ನಿಲ್ಸೋಕೆಲ್ಲ.
ಹೌದು. ನಮ್ಗೇನಿಲ್ಲ ಸರ್, ಅವರೊಂದು ಬೆಂಗಳೂರಲ್ಲಿ ಒಂದು 10 ನಿಮಿಷ ಒಬ್ಬರು ಬೇಗ ಬಂದ್ರೆ ಸಾಕು ಸರ್, ಬಿಫೋರ್ ಆಗಿದ್ರೆ ಸಾಕು.
ಹೌದೌದು.
ಹಾಂ.
ಬ್ರೋ, ನೀವೀಗ ಮೊದಲಂದ್ರೆ ಯಾವ ಗಾಡಿಲೆಲ್ಲ ವರ್ಕ್ ಮಾಡಿದ್ರಿ? ಅಂದ್ರೆ I mean company wise Leyland, Tata.
ಹಾಂ, ನಾವು ಮೊದಲು ಇಲ್ಲಿ ಫಸ್ಟ್ ಕಾರ್ ಅಶೋಕ್ ಲೇಲ್ಯಾಂಡಲ್ಲಿ ವರ್ಕ್ ಮಾಡ್ತಾ ಬಂದೆ.
ಅದು BS3?
BS3 ಅಲ್ಲಿ.
ಓಕೆ.
ಪ್ರಕಾಶ್ ದುರ್ಗಾಂಬ 22 22 ಅಂತ ರೂಟ್ ನಂಬರ್, ಕೊಲ್ಲೂರು ಮೇಲೆ ಹೋದು, ಶಿವಮೊಗ್ಗ ಕೊಲ್ಲೂರು ಮೇಲೆ ಹೋದ್ದು.
ಓಕೆ.
ಆ ರೂಟ್ ಮಾಡ್ತಿದ್ದೆ. ಅದರಲ್ಲಿ ಪ್ರಕಾಶ್ ಬಾಡಿ ಇತ್ತು, ಸಿಕ್ಕಾಪಟ್ಟೆ ರೋಲ್ ಗಾಡಿ, ಸಿಕ್ಕಾಪಟ್ಟೆ ಹೆವಿ ಅದು ಬಾಡಿ ಅದು.
ಓಕೆ.
ಬೆಸ್ಟ್ ಬಾಡಿ ಅಂತ ದಾಮೋದರ್ ಸರ್.
ಓ, ನಿಮಗೂ ದಾಮೋದರ ಫೇವರೇಟ್?
ದಾಮೋದರ್ ಫೇವರೇಟ್, ಯಾಕಂದ್ರೆ ದಾಮೋದರ್ ರೋಲ್ ಆಗಲ್ಲ.
ನಿಮ್ಗೊಂದು ಡ್ರೈವಿಂಗ್ ಫೀಲ್ಡ್ ನಿಮ್ಗೆ ಅನುಭವ ಇತ್ತಾ? ನೀವಂದ್ರೆ ಡ್ರೈವಿಂಗ್ ಎಲ್ಲ ಮಾಡಿದ್ರಾ?
ಹಾ, ಮಾಡಿದ್ದೀನಿ.
ಯಾವ್ದೆಲ್ಲ ಗಾಡಿ ಓಡಿಸಿದ್ರಿ?
ನಾನು ಇಷ್ಟು ತನಕ ಅಶೋಕ್ ಲೇಲ್ಯಾಂಡ್ ಓಡಿಸಿದೆ, ನಿಶ್ಮಿತಲ್ಲಿ ಒಂದು 2 ತಿಂಗಳು ಕೆಲಸ ಮಾಡಿದ್ದೀನಿ.
ಓಕೆ, ಡ್ರೈವರ್ ಆಗಿ?
ಡ್ರೈವರ್ ಆಗೆಲ್ಲ, ಕಂಡಕ್ಟರ್ ಆಗಿ ಓಡಿಸಿದ್ದೀನಿ.
ಓಕೆ.
2 ತಾಸು ಗಾಡಿ ಎಲ್ಲ ಓಡಿಸಿದ್ದೀನಿ. ಆದರೆ ಬೆಸ್ಟ್ ಅಂದ್ರೆ ಲೈಲ್ಯಾಂಡ್ BS6 ಬಂದಿದೆ ಇವಾಗ, ಚೆನ್ನಾಗಿದೆ ಇವಾಗ. ಪವರ್ ಇಂಜನ್ ಕೊಟ್ಟಿದ್ದಾರೆ.
ಓಕೆ.
ಎಕ್ಸ್ಟ್ರಾ ಎರಡು ಸಿಲಿಂಡರ್ ಫಿಟ್ ಮಾಡಿದ್ದಾರೆ ನಮಗೋಸ್ಕರ. ಪಿಕಪ್ ಕೂಡ ಚೆನ್ನಾಗಿದೆ. ಇನ್ನೇನು 80 ಲಾಕಲ್ಲಿ ಓಡ್ತಿದೆ.
ಹಾಂ, ಸರಿ ಬ್ರೋ, ನಿಮ್ಮನ್ನು ಮಾತಾಡಿ ತುಂಬ ಖುಷಿ ಆಯ್ತು. Thank you.
ಆಯ್ತು.
ಈಗ ತುಂಬ ಜನ ಆಲೋಚಿಸ್ತಿರ್ಬೋದು ಸಡನ್ ಲೊಕೇಶನ್ ಹೇಗೆ ಚೇಂಜ್ ಆಯ್ತು ಹೇಳಿ. ಸೊ ನಾವೀಗ ಬಂದು ಅರ್ಜುನ್ ಟ್ರಾವೆಲ್ಸ್ ಅವ್ರ ಆಫೀಸಿಗೆ ಬಂದಿದ್ದು. ಯಾಕೆ ಹೇಳಿದ್ರೆ ಲಾಸ್ಟ್ ವೀಡಿಯೋದಲ್ಲಿ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡಿದ್ರು, ಓನರ್ ಬಗ್ಗೆ ಆಗಿರ್ಬೋದು, ಟೈಮಿಂಗ್ಸ್ ಬಗ್ಗೆ ಆಗಿರ್ಬೋದು, ಎಂಡ್ ಟು ಎಂಡ್ ಲೊಕೇಶನ್ ಬಗ್ಗೆ ಆಗಿರ್ಬೋದು. ಇದೆಲ್ಲ ನಾನು ಹೇಳೋದಕ್ಕಿಂತ ನಿಮಗೆ ಅರ್ಜುನ್ ಟ್ರಾವೆಲ್ಸ್ ಒಬ್ಬರು ಸ್ಟಾಫ್ ಯಾರಾದರೂ ಹೇಳಿದರೆ ಒಳ್ಳೆ ಇರುತ್ತೆ. ಸೊ ಅವ್ರ ಹತ್ರ ಇನ್ಫಾರ್ಮೇಷನ್ ಎಲ್ಲ ಒಂದು ಮಾತಾಡುವ. ಸೊ ಈಗ ARJUNA TRAVELS ಒಂದು ಮೇನ್ ಇನ್ಚಾರ್ಜ್ ಆದಂಥ ಮಂಜುನಾಥ್ ಹೆಗ್ಡೆ ಸರ್ ನಮ್ಮ ಜೊತೆ ಇದ್ದಾರೆ. Sir, welcome to our channel.
Welcome.
Sir, ಈಗ ಫಸ್ಟ್ ಒಂದು ನಿಮ್ದೊಂದು ಇಂಟ್ರೊಡಕ್ಷನ್ ಹೇಳಿ.
ನಾನಿಲ್ಲಿ ಕುಂದಾಪುರದ ಈ ಸೈಡ್, ಕುಂದಾಪುರ ಮತ್ತು ಬೈಂದೂರು ಈ ಸೈಡ್ ಇನ್ಚಾರ್ಜ್.
ಓಕೆ ಸರ್, ಈಗ ಟೋಟಲ್ ಈಗ ನಿಮ್ದು ಟ್ರಾವೆಲ್ಸ್ ಅಲ್ಲಿ ಈಗ ಒಂದು ಎಷ್ಟು ಬಸ್ ಈಗ ಕರೆಂಟ್ ಆಪರೇಷನ್ ಮಾಡ್ತಾ ಇತ್ತು?
ಕರೆಂಟ್ 6 ಬಸ್ಸಸ್ ಇದೆ.
ಓಕೆ, ಅದರಲ್ಲಿ AC ಎಷ್ಟು, ನಾನ್ AC ಎಷ್ಟು?
4 AC, 2 non AC.
Non AC ಗಾಡಿ.
AC ಗಾಡಿಗಳಲ್ಲಿ ವಾಶ್ರೂಮ್ ಇದೆ, ನಾನ್ ACಯಲ್ಲಿ ಇಲ್ಲ.
ಓಕೆ.
3 ಬಸ್ಸು ಕುಂದಾಪುರದಿಂದ, ಬೈಂದೂರಿಂದ ಒಂದು, ಕುಂದಾಪುರದಿಂದ 2 ಈ ಸೈಡಿಂದ ಬಿಡ್ತೇವೆ. 3 ಬಸ್ಸಸ್ಸು ಬೆಂಗಳೂರಿನಿಂದ ಬಿಡ್ತೇವೆ.
ಓಕೆ, ಸೊ ಈಗ ಅಂದ್ರೆ ಈಗ ನಮ್ದು ಬೈಂದೂರಿಂದ ಸಹ ಸರ್ವಿಸ್ ಇತ್ತು. ಬೈಂದೂರಿಂದ ಯಾವ ಗಾಡಿ ಮತ್ತೆ AC, non AC ಮತ್ತೆ ಅದರದ್ದೊಂದು ಟೈಮಿಂಗ್ಸ್ ಹೇಳ್ಬೋದು ನೀವು ಬೈಂದೂರು?
ಬೈಂದೂರಿನಲ್ಲಿ 8 ಗಂಟೆಗೆ ಬಿಡ್ತೇವೆ ನಾವು.
ಓಕೆ.
AC ಗಾಡಿ. ಅದು ಕುಂದಾಪುರದಲ್ಲಿ ಸಾಧಾರಣ 8:45ಕ್ಕೆ ಬರ್ತದೆ.
ಓಕೆ.
ಕುಂದಾಪುರದಿಂದ ಆಗಿ ಉಡುಪಿಗೆ ಹೋಗಿ, ಉಡುಪಿಯಿಂದ ಮ್ಯಾಂಗ್ಳೂರಿಗೆ ಹೋಗಿ, ಬ್ಯಾಂಗ್ಳೂರಿಗೆ ಹೋಗ್ತದೆ.
ಓಕೆ.
ಆಮೇಲೆ ಕುಂದಾಪುರದ ಗಾಡಿಯೂ ಹಾಗೆ 9 ಗಂಟೆಗೆ ಬಿಡ್ತೇವೆ.
ಓಕೆ.
ಇಲ್ಲಿಂದ ಉಡುಪಿ, ಮಣಿಪಾಲ ಹೋಗಿ, ಮ್ಯಾಂಗ್ಳೂರು, ವಯಾ ಮ್ಯಾಂಗ್ಳೂರು ಹೋಗಿ ಬೆಂಗಳೂರು.
ಮತ್ತು ಒಂದು ನಾನ್ AC ಗಾಡಿ ಬಿಡ್ತೇವೆ. ಅದು ಕುಂದಾಪುರ, ಹಾಲಾಡಿ, ಗೋಳಿಯಂಗಡಿ, ಕೊಕ್ಕರ್ಣೆ, ಹೆಬ್ರಿ, ಕಾರ್ಕಳ, ಧರ್ಮಸ್ಥಳವಾಗಿ ಬೆಂಗಳೂರಿಗೆ.
ಒಂದು ಕಂಪ್ಲೀಟ್ ಇಂಟೀರಿಯರ್ ರೂಟ್ಸ್ ಅನ್ನು ಕವರ್ ಮಾಡ್ತಾ ಇದ್ದೀರಾ ನಾನ್ AC ಗಾಡಿ?
cover cover ಹೌದು, ನಾನ್ AC.
ಮತ್ತೆ ಸರ್, ಇದೀಗ ಆಫೀಸ್ ಲೊಕೇಶನ್ ಬಂದ ಕುಂದಾಪುರದ ಈಗ ಒಂದು ಎಲ್ಲಿ?
ಕುಂದಾಪುರ ಆಫೀಸ್ ಲೊಕೇಶನ್ ಅಂಕದಕಟ್ಟೆ ಅಂತ. ಕುಂದಾಪುರ ಮತ್ತು ಕೋಟೇಶ್ವರದ ಮಧ್ಯೆ ಇದೆ.
ಮಧ್ಯೆ.
ಅಂಕದಕಟ್ಟೆ ಪುಷ್ಪಶ್ರೀ ಬಿಲ್ಡಿಂಗ್ ಅಂತ. ಮತ್ತೆ ಕಿಯಾ ಶೋರೂಮ್ ಇದೆ ಅಲ್ಲಿ. ಅಲ್ಲಿ ಅದು ಅದೇ ಬಿಲ್ಡಿಂಗ್ ಅಲ್ಲಿ ಇದೆ.
ಓಕೆ, ಮತ್ತೆ ಈಗ ಬೆಂಗಳೂರಿದೊಂದು ಆಫೀಸ್ ಇದೆ, ಲೊಕೇಶನ್ ಎಲ್ಲಿದೆ?
ಬೆಂಗಳೂರದ್ದು ಶಂಕರ್ನಾಗ್ ಸರ್ಕಲ್ ಅಲ್ಲಿ ಇದೆ.
ಓಕೆ ಸರ್, ಈಗ ನಿಮ್ದು ಟ್ರಾವೆಲ್ಸ್ ನಾವು ಟ್ರಾವೆಲ್ ಮಾಡಿದ್ರೆ ಅಂದ್ರೆ ಒಂದು ಪ್ಯಾಸೆಂಜರಿಗೆ ನೀವು ಏನೆಲ್ಲ ಸೌಲಭ್ಯಗಳು ಕೊಡ್ತಾ ಇದ್ರಿ?
ಇವಾಗ ಸದ್ಯಕ್ಕೆ ಸ್ನ್ಯಾಕ್ಸ್ ಮತ್ತೆ ನೀರು ಕೊಡ್ತಾ ಇದ್ದೇವೆ.
ಓಕೆ, ಮತ್ತೆ ವಾಶ್ರೂಮ್ ಫೆಸಿಲಿಟಿ?
ವಾಶ್ರೂಮ್ ಫೆಸಿಲಿಟಿ ಇದ್ದದ್ದೇ. ಈಗ ಹೆಚ್ಚಿನ ಹೆಂಗಸರು ಮತ್ತು ಇವರಿಗೆಲ್ಲ ಹೋಗಲಿಕ್ಕೆ ಮತ್ತು ಡಯಾಬಿಟಿಸ್ ಪೇಷಂಟ್ಸಿಗೆ ಹೋಗಲಿಕ್ಕೆ ವಾಶ್ರೂಮ್ ಫೆಸಿಲಿಟಿ ಇದ್ದರೆ ಒಳ್ಳೆಯದು. ಯಾಕಂದರೆ ಗಡಿ ಗಡಿಯಲ್ಲಿ ಬಸ್ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಬಸ್ ಒಳಗೆ ಇರುವುದರಿಂದ ಒಳ್ಳೆಯದಾಗ್ತದೆ.
ಪಬ್ಲಿಕ್ ಇಂದ ಯಾವ ಥರ ರಿಯಾಕ್ಷನ್?
ಪಬ್ಲಿಕ್ ಒಳ್ಳೆ ರಿಯಾಕ್ಷನ್ ಇದೆ. ಮತ್ತೆ ಎಕ್ಸ್ಟೆನ್ಷನ್ ಮಾಡಿ ಬೈಂದೂರು ಗಾಡಿನ ಭಟ್ಕಳಕ್ಕೆ ಮಾಡಿ, ಭಟ್ಕಳದಲ್ಲಿ AC ಇಲ್ಲ ಅಂತಾರೆ. ಗುಡ್ ರೆಸ್ಪಾನ್ಸ್ ಇದೆ. Almost all every day full ಆದಾಗ ಆಗ್ತದೆ ನಮ್ಮದು ಬಸ್.
ಬಸ್.
ಹೌದು.
ಸರ್, ಈಗ ಇದು ARJUNA ಟ್ರಾವೆಲ್ಸ್ ಇದೊಂದು ಓನರ್ ಎಲ್ಲಿ ಅವರು ಮತ್ತೆ ಅವರೊಂದು ಯಾವ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ರು ಈ ಸಂಸ್ಥೆನ?
ಅವರು ಓನರ್ ಇಲ್ಲಿನವರೇ, ಕುಂದಾಪುರ ಉಡುಪಿ ತಾಲೂಕಿನವರು, ವಂಡಾರ್ ಅಂತ.
ಓಕೆ, ಹೆಸರು?
ಪ್ರವೀಣ್ ಶೆಟ್ಟಿ ಅಂತ. ಅವರು ಬೆಂಗಳೂರಿನಲ್ಲಿ ತುಂಬ ಟೈಮಿನಿಂದ ಬಸ್ ಬಿಸ್ನೆಸ್ನಲ್ಲೇ ಇದ್ದಾರೆ. ಆದರೆ ಸ್ಕೂಲ್ ಬಸ್ಸಸ್ಸು ಮತ್ತು ಟ್ರಾವೆಲಿಂಗ್ ಏಜೆನ್ಸಿ ಇತ್ತು. ಹಾಗೆ ಎಲ್ಲ ಸ್ಟಾರ್ಟ್ ಮಾಡಿ, ಊರಿಂದ ಬಸ್ಸಸ್ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಅವ್ರನ್ನ ಸ್ವಲ್ಪ ಪ್ರೋತ್ಸಾಹಿಸಿದ ಮತ್ತು ಅದೇ ಲೈನ್ನಲ್ಲಿ ಇರೋದ್ರಿಂದ ಬಸ್ ಸ್ಟಾರ್ಟ್ ಮಾಡಿದ್ದಾರೆ.
ಸರ್, ಈಗ ರನ್ ಆಗ್ತಿರೋದೆಲ್ಲ ನೀವು ಒಂದು ಹೊಸ ಪರ್ಮಿಟ್ ಎಲ್ಲ ಮಾಡಿರುವಂತದ್ದು, ಒಂದೇ ಓಲ್ಡ್ ಪರ್ಮಿಟ್ ಅನ್ನ?
ಇಲ್ಲ ಇಲ್ಲ, ಎಲ್ಲ ಹೊಸ ಪರ್ಮಿಟ್.
ಎಲ್ಲ ಹೊಸ ಪರ್ಮಿಟ್ ಗಾಡಿ?
ಹೌದು, ಹೊಸ ಪರ್ಮಿಟ್.
ಸೊ ಈಗ ಮಂಜುನಾಥ್ ಸರ್ ನಮ್ಗೆ ತುಂಬಾ ಒಂದು ಇನ್ಫಾರ್ಮೇಶನ್ ಕೊಟ್ಟರು ARJUNA ಸಂಸ್ಥೆ ಬಗ್ಗೆ. ಮತ್ತೆ ನೀವು ಸಹ ತುಂಬಾ ಜನ ಕೇಳ್ತಾ ಇದ್ರಿ ಇನ್ಫಾರ್ಮೇಶನ್. ನಾನು ಆಲ್ಮೋಸ್ಟ್ ಕವರ್ ಮಾಡಿದೆ ಹೇಳಿ ಅನಿಸುತ್ತೆ. ಯಾವ್ದಾದ್ರು ಬಿಟ್ಟಿದ್ರೆ ಒಂದು ಕಮೆಂಟ್ಸ್ ಮಾಡಿ. ಸರ್, ತುಂಬಾ ಇನ್ಫಾರ್ಮೇಶನ್ ಕೊಡೋದಕ್ಕೆ thank you.
Thank you, thank you.
Thank you sir.